ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ. ನೀ ದಿನ ಹೋದಾಕಿ ಇರುಬಾಳ ಜ್ವಾಕಿ, ನೀ ದಿನ ಹೋದಾಕಿ ಇರುಬಾಳ ಜ್ವಾಕಿ. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ.
ನಮಸ್ಕಾರ ವೀಕ್ಷಕರೇ, ಸಿರ್ಸಿ ಮುಂಡಗೋಡ್ ರಸ್ತೆ ಸಾವಿನ ಗುಂಡಿಗಳು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಕಾತೂರು ರಸ್ತೆ ಅಂದರೆ ಮುಂಡಗೋಡ್ನಿಂದ ಸಿರ್ಸಿ ಹೋಗ್ತದಲ್ಲ, ಆ ರಸ್ತೆಯಲ್ಲಿ ಎಂತಿಂಥ ಗುಂಡಿಗಳಿದ್ದಾವೆ. ಅಲ್ಲಿ ಕೆರೆಯಲ್ಲಿ ರಸ್ತೆ ನಿರ್ಮಾಣ ಆಗಿದೆಯೋ ಅಥವಾ ರಸ್ತೆಯಲ್ಲಿ ಕೆರೆ ಇದೆಯೋ ಅನ್ನೋ ನಿಟ್ಟಿನಲ್ಲಿ, ಅಂದರೆ ರಾತ್ರಿ ಏನಾದರೂ ನೀವು ಹೋಗೋದಾದರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡೆ ಹೋಗ್ಬಿಡಿ ಅಂತ ಹೇಳ್ತೇನೆ. ಯಾಕಂದರೆ ಇರುವ ಗುಂಡಿಗಳ ಆ ಆಳ ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ. ಅಲ್ಲಿ ಒಂದು ಏನೋ ಇಟ್ಟಂಗಿ ಇಟ್ಟಿದ್ದಾರೆ, ಕಲ್ಲು ಇಟ್ಟಿದ್ದಾರೆ, ಹಾಗೆ ಒಂದು ಗಿಡನ ಇಟ್ಟಿದ್ದಾರೆ. ವನಮಹೋತ್ಸವ ರಸ್ತೆ ಇಲ್ಲಿ ಅಂತ ಹೇಳ್ಬೋದು. ಇಲ್ಲಿ ಲೋಕೋಪಯೋಗಿ ಇಲಾಖೆಯವರು ಕೊಂಚ ಕಣ್ ತೆರಿಬೇಕು. ನಜೀರ್ ಅವರು ಮಾತಾಡ್ತಾರೆ, ತಮ್ಮ ಸ್ವಂತ ಅನುಭವ ಏನಾಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳ್ತಾ ನಾವು ಈಗ ಒಂದು ಶಿಶುನಾಳ ಶರೀಫರ ಗೀತೆ ನೆನಪು ಬರುತ್ತೆ. ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ, ನೀ ದಿನ ಹೋದಕಿ ಇರು ಬಹಳ ಜೋಕಿ ಅಂತೇಳಿ. ನಮಸ್ಕಾರ.
ನಮಸ್ಕಾರ ನಜೀರ್ ಅವರೇ, ಏನಿದು ಕಾತೂರ್ ರಸ್ತೆ?
ಸರ್ ನಮಸ್ತೆ. ಅಂದ್ರೆ ಮುಂಡಗೋಡಿಂದ ಶಿರಸಿಗೆ ಹೋಗೋದು ಮಾರ್ಗ ಸರ್ ಅದು.
ಅಲ್ಲ, ಇದು ಏನು ಅಂದ್ರೆ ಹಳ್ಳದಲ್ಲಿ ರೋಡ ಅಥವಾ ರೋಡದಲ್ಲಿ ಹಳ್ಳನ, ಏನಂತೀರಿ ಇದಕ್ಕೆ?
ಸರ್ ಇದು ರೋಡಲ್ಲಿ ಹಳ ಬಂದಿದ್ದು ಸರ್ ಅದು.
ಅಲ್ಲ, ಈಗ ಜನರು ಈಗ ರಾತ್ರಿ ಈಗ ಏನೋ ನೀವು ಈಗ ಕಾಳಜಿಯಿಂದ ಏನೋ ಫೋಟೋ ತೆಗೆದ್ರಿ, ಇದನ್ ಮಾಡಿದ್ರಿ, ಒಂದು ತೋರಿಸ್ತಾ ಇದ್ರಿ ವೀಕ್ಷಕರಿಗೆ. ರಾತ್ರಿ ಕಾಣ್ಲಿದ್ರೆ ಅಂದ್ರೆ ಈಗ ನನಗೊಂದು ಈಗ ಇದನ್ನ ನೋಡ್ತಾ ಇದ್ರೆ ಶಿಶುನಾಳ ಶರೀಫ್ರದ್ದು ಒಂದು ನೆನಪು ಅಂತ ಹಾಡು, ಬಿದ್ದಿ ಅಬ್ಬೆ ಮುದುಕಿ ಬಿದ್ದಿ ಅಬ್ಬೆ ಅಂತೇಳಿ.
Okay sir.
ತಗ್ನಾಗ ಬಿದ್ರೆ ಮುಗೀತ್, ಮೇಲೆ ಹೋಗೋದೆ.
ಓಕೆ ಸರ್, ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಪರಿಚಯದವರು ಇದ್ರೆ ಅಲ್ಲಿ ಸ್ಟಾಪ್ ಮಾಡಿ ಹೋಗ್ತಾರೆ ಸರ್. ಓಕೆ.
ಹೌದೌದು ಹೌದು.
ಹಾಂ, ಅಂದ್ರೆ ನಮ್ಮಂಥವ್ರು ಅಂದ್ರೆ ಆ ರೋಡಿಗೆ ನಾವು ಅಡ್ಡಾಡಿಲ್ಲ ಏನಿಲ್ಲ. ಅಲ್ಲಿ ಹೋಗಿದ ಕೂಡಲೇ ಏನಾಗಿದೆ, ನಿನ್ನೆ ಏನಾಗಿದೆ ಸರ್ ಅಂತ ಹೇಳಿದ್ರೆ, ಅಲ್ಲಿ ನಾನು ಮತ್ತು ನನ್ನ ಮಗಳು ನಾನು ಬರ್ತಾ ಇದ್ವಿ. ನನ್ನ ಹಾಸ್ಟೆಲಲ್ಲಿ ಅಲ್ಲಿ ಅಂದ್ರೆ ರೋಟರಿ ಇದರಲ್ಲಿ ನಾನು ಹಾಕಿದ್ದೇನೆ, ಇಂಗ್ಲೀಷ್ ಮೀಡಿಯಮಲ್ಲಿ ನನ್ನ ಮಗಳಿಗೆ ಹಾಕಿದ್ದೇನೆ.
ಹ್ಮ್.
ಅಲ್ಲಿ ಬಂದ ಕೂಡಲೇ ಏಕ್ದಮ್ ಆಗಿ ಸ್ಪೀಡ್ ಆಗಿ ನಾವು ನನ್ನ ಮಗಳು ನಾನು ಬಿದ್ದುಬಿಟ್ವಿ.
ತಗ್ನಲ್ಲಿ ಇಳಿದ್ಬಿಟ್ರ ನೀವು?
ಹೌದು ಸರ್,
ಸೊ ಈಗ ಆಮೇಲೆ ಇನ್ನೊಂದು ನಜೀರ್ ಅವರೇ ಅಲ್ಲಿ ಹೋಗ್ಲಿಕ್ಕೆ ಜಾಗನೇ ಇಲ್ಲ, ಅಲ್ಲಿ ತಗ್ನಲ್ಲಿ ಇಳಿಬೇಕಾಗಿದ್ದ ಅನಿವಾರ್ಯ.
ಆ ರೀತಿ ಇದೆ. ಹಾಂ, ಅನಿವಾರ್ಯನೇ ಸರ್. ಯಾಕಂತಂದ್ರೆ ಅಲ್ಲಿ ಜಾಗನೇ ಇಲ್ಲ ಸರ್ ಆ ರೋಡಲ್ಲಿ
ಹೌದೌದು ಹೌದು. ಈಗೇನು ಇದು ಈಗ ಮೇನ್ PWD ಇರೋದು, ಆಮೇಲೆ ರಸ್ತೆ ಕಾಮಗಾರಿ ಮಾಡೋದು ಇವ್ರದೇ ಜವಾಬ್ದಾರಿ ಬರ್ತದ ಇದು ಅಲ್ಲ?
ಅಂತದಿದೆ. ಅದರಲ್ಲಿ ಈಗ ಹಾಂ, ಇವು PWD ಅವರು ಕೆಲಸ ಮಾಡ್ಬೇಕು ಸರ್. ಅದು ಅವ್ರು ಮಾಡಿಲ್ಲ ಅಂದಮೇಲೆ ಈಗ ಅವ್ರು ಇದ್ದೇನೆ ಏನು ಪ್ರಯೋಜನ ಸರ್ ಅಲ್ಲಿ?
ಹೌದೌದು ಹೌದು. ಈಗ ಆಮೇಲೆ ಒಂದ್ ಏನೋ ಒಂದು ಗಿಡ ಇಟ್ರೆ ಕಲ್ಲು ಇಟ್ಬಿಟ್ರೆ ಈಗ ಸರಿ ಏನೋ ಬೆಳಕಿದ್ದಲ್ಲಿ ಕಾಣ್ತದೆ, ರಾತ್ರಿ ಹಣೆ ಬರ ಏನು ಅಂತ.
ಹ್ಞೂ ಅದೇ ಸರ್, ಯಾಕಂತ ಹೇಳಿದ್ರೆ ಸಿರಸಿದಿಂದ ಮಂಗಳೂರುವರೆಗೆ ಅದೇ ಮಾರ್ಗ ಇರುತ್ತೆ ಸರ್. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮಂತ ಅಮಾಯಕರು ಪಾಪ ಗೊತ್ತಿದ್ದವರೇ ಬರ್ತಾರೆ, ಗೊತ್ತಿದ್ದವರು ಬರ್ತಾರೆ.
ಹಾ.
ಅದ್ರೂ ಸಹ ಅವರು ಅಲ್ಲಿ ಬೈಕ್ ಓಡಿಸ್ಕೊಂಡು ಬರ್ತಾರೆ. ಹವೇ ಸರ್ ಅದು, ಮೇನ್ ಹವೇ ಸರ್ ಅದು.
ಹ್ಮ್ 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 ಹ್ಮ್.
ಹಾಂ, ಆದ್ರೂ ಇವರೆಲ್ಲ ಇಷ್ಟೆಲ್ಲ ಆಗೋ ತನಕ ಈ ನಮ್ಮ PWD ಅವರು ಕಣ್ಣು ಮುಚ್ಕೊಂಡಿದ್ದಾರಲ್ಲ ಸರ್, ಇದು ಎಲ್ಲ ಸರಿನಾ ಸರ್ ಇದು?
ಹೌದು ಹೌದು ಹೌದು. ಅದೇ ಈಗ ತೋರಿಸಿದ್ರಿ, ಈಗ ಏನ್ ಈ ನಮ್ಮ ವಾಹಿನಿ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ನಾವು ಅದನ್ನಂತೂ ದರ್ಶನ ಮಾಡಿಸ್ತೀವಿ.
ಸರ್, ಈಗ ನಿಮ್ಮ ವಾಹಿನಿ ಮೂಲಕ ಆಗಿ ನಾನು ಹೇಳೋದೇನಂತ ಹೇಳಿದ್ರೆ,
ಹ್ಮ್.
ಅಲ್ಲಿ ಸಾಯುವಂತ ಒಂದು ಮನುಷ್ಯ ಅಕಸ್ಮಾತ್ ಆಗಿ ಏನ್ರ ಒಂದು ಕೈ ಕಾಲು ಮುರಿದುಕೊಂಡು ಸಾಯುವಂಥದ್ದು ಮನುಷ್ಯ ಅಥವಾ ಏನ್ರ ಆಗಿದ್ರೆ ಅವ್ರು ಜವಾಬ್ದಾರಿ ಆಗ್ತಾರಂತ ಕೇಳಿ ಸರ್ ಅವ್ರಿಗೆ.
ಓಕೆ ಓಕೆ ಓಕೆ. ಅಂದ್ರೆ ಈಗ ನೀವು ಇಲ್ಲಿ ಇಲ್ಲಿ ಸಾವುಗಳು ಆಗ್ತಾವ, ಹಿಂಗೆ ಹಿಂಗೆ ಬಿಟ್ರೆ ಇನ್ನು ಹೆಣ ಹೊರ್ಲಿಕ್ಕೆ ರೆಡಿ ಆಗಿರ್ಲಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತೀರಿ.
ಹೌದು ಸರ್, ಅಲ್ಲಿ ಎಷ್ಟೋ ಈಗ ಅವ್ರು ಹೇಳ್ತಾ ಇದಾರೆ, ಇಲ್ಲಿ ಕೇಳಿ ಸರ್, ಇಲ್ಲ ಇಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಆಗುವಂತ ಅನಾಹುತಗಳು ಅಂತ ಹೇಳಿದ್ರೆ ಅಲ್ಲಿ ಆಗುವಂಥದ್ದು ಅನಾಹುತ ಬಹಳಷ್ಟು ಆಗಿದಾವೆ ಸರ್.
ಹ್ಮ್ ಹ್ಮ್. ಹಾ. ಈಗ ಆಲ್ರೆಡಿ ಆಗಿದಾವೆ.
ಕೈ ಕಾಲು ಮುರ್ಕೊಂಡು ಆಗಿದ್ದಾವೆ ಇನ್ನಷ್ಟು. ಒಂದೊಂದು ನಿಮಿಷ ಸರ್, ಇಲ್ಲಿ ನೋಡಿ ಅದು ಮೇನ್ ರೋಡ್ ಆಗಿರುತ್ತೆ,
ಹೌದು ಹೌದು ಹೌದು.
ಅಲ್ಲಿ ಒಂದೊಂದು ನಿಮಿಷಕ್ಕೆ ಒಬ್ಬೊಬ್ರು ಬರ್ತಾರೆ, ಯಾರ್ಯಾರು ಬರ್ತಾರೋ ಯಾರು ಹೋಗ್ತಾರೆ ಅಂತೇಳಿ ನನಗೆ ಗೊತ್ತಿಲ್ಲ ಸರ್. ಯಾಕಂತ ಹೇಳಿದ್ರೆ ಈಗ ಮೇನ್ ರೋಡ್ ಅಂತ ಹೇಳಿದ್ಮೇಲೆ, ಈ ಹವೆ ರೋಡ್ ಅಂತ ಹೇಳಿದ್ರೆ ಅದು ನಿಮ್ಗೆ ಗೊತ್ತಿರೋಂಥ ವಿಷಯ.
ಹ್ಮ್ ಹ್ಮ್. ಹೌದೌದು ಹೌದೌದು ಹೌದು.
ಅದಕ್ಕೆ ಹೊಣೆಗಾರರು ಅವರು PWD ಅವರು ಆಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ
ಕರೆಕ್ಟ್ ಕರೆಕ್ಟ್.
ನೀವು ನೋಡಿ ಸರ್. ಯಾಕಂತ ಹೇಳಿದ್ರೆ ನಾನು ಹೇಳಕ್ ಇಷ್ಟಪಡಲ್ಲ.
<laughs>
ಅಲ್ಲಿ ಮೊದಲೇ ಈಗ ನಮ್ಮ ಯಾರು ಅಂತ ಹೇಳಿದ್ರೆ ನಮ್ಮ PWD officer Mahadevappa ಅವರು ಇದ್ರು.
ಹ್ಮ್.
ಹಾಂ, ಅದರ ನಂತರ ಈಗ ಅವ್ರು ಹೋಗಿದ್ದಾರೋ ಈ ಥರ ಗೊತ್ತಿಲ್ಲ.
ಹ್ಮ್.
ಅದು ಈಗ ಯಾರಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಕೆಲವಷ್ಟು ದಿನ ಆಯಿತು ನಾನು PWD ಅವ್ರ ಕಡೆ ನಾನು ಹೋಗಿಲ್ಲ
ಓಕೆ. ಈಗ PWD ಅವರು ತಮ್ಮ ಕೆಲಸ ಅದನ್ನ ತಗ್ಗು ನೋಡ್ತಾ ಇಲ್ಲ, ಆ ರಸ್ತೆ ಸರಿ ಮಾಡ್ತಾ ಇಲ್ಲ ಅನ್ನೋ ರೀತಿನಲ್ಲೇನೆ ಇದೆ ದೃಶ್ಯಗಳು, ಹೌದಾ?
sir. ಇದು ಹೌದು ಸರ್, ಹೌದು ಸರ್.
ಸೊ ಇವಾಗ ಆ ತಗ್ಗುಗಳನ್ನ ಸುಮ್ಮನೆ
ಅದು ಅಲ್ಲಿ ಅದರ ನಂತರ ಮುಂದುಗಡೆ ನೀವು ನೋಡಿದ್ರಿ ಸರ್, ನೀವು ಅಲ್ಲಿ ಇಟಂಗಿಗಳನ್ನು ಹಾಕಿ ಅಲ್ಲಿ ಒಂದು ಸ್ವಲ್ಪ ಇದು ಹಾಕಿ ಮೇನ್ ರೋಡಲ್ಲಿನೇ ಇದು ಮಾಡಿದ್ದಾರೆ ಅವರು. ಏನಂತ ಹೇಳಿದ್ರೆ
ಹೌದು.
ಮೇನ್ ಮಾರ್ಕ್ ಅಂತೇಳಿ ಅವರು ಅಲ್ಲಿ ಇದು ಕೊಟ್ಟಿದ್ದಾರೆ, ಇಟಂಗಿ ಹಾಕಿದ್ದಾರೆ.
ಹಾ,
ಕಡೆಗೆ ಒಂದು ಇದು ಸ್ವಲ್ಪ ನಮ್ಮ ಗಿಡದ ತಪ್ಪಲೆಗಳನ್ನು ಹಾರಿಸಿ ಅವರು ಇದು ಮಾಡಿದ್ದಾರೆ.
ಎಲ್ಲೇ ಒಂದ್ ಕಡೆ ಈಗ ಅರಣ್ಯ ಇಲಾಖೆಯವರು ರಸ್ತೆನಲ್ಲಿ ವನಮಹೋತ್ಸವ ಮಾಡ್ದಂಗಿದೆ, ಗಿಡ ನೆಟ್ಟಂಗ ಅಂತಾರೆ ಅದು ನೋಡಿದ್ರೆ ದೃಶ್ಯ ಅದು.
ಹೌದು ಸರ್, ನೋಡಿ ಸರ್, ಯಾಕಂತ ಹೇಳಿದ್ರೆ ಪಾಪ ಜನರಿಗೆ ಯಾವತ್ತೂ ತಪ್ಪಾಗಬಾರ್ದು. ಯಾಕಂತ ಹೇಳಿದ್ರೆ ಪಾಪ ಅಮಾಯಕರು ಎಲ್ಲಿಂದನೋ ಬರ್ತಾರೆ, ಇಲ್ಲಿ ಬಂದು ಸತ್ರೆ ಯಾರು ಹೊಣೆಗಾರ ಅದಕ್ಕೆ? ಇವ್ರು ನಮ್ಮ PWD ಅವ್ರು ಹೊಣೆಗಾರ ಆಗಿ ಆಗ್ತೇನೆ ಅಂತ ಹೇಳಿದ್ರೆ ಅದಕ್ಕೆ ಓಕೆ ಅಂತ ಹೇಳಿ ಹೇಳಿ ಸರ್ ನೀವು.
ಖಂಡಿತ ಖಂಡಿತ. ಅಲ್ಲ, ಓಕೆ ಅನ್ನೋದಕ್ಕಿಂತ ದುಡ್ಡು ಕೊಡ್ಬೋದು, ಜೀವ ಅಂತೂ ಕೊಡಕ್ ಆಗಲ್ಲ ಅಲ್ರಿ ನಜೀರ್ ಅವ್ರೆ. ಏನ್ರ ಆಯ್ತು ಅಂದ್ರೆ
ಅದೇ ಅವರು ಜೀವ ಕೊಡ್ಲಿ ಸರ್ ನಮ್ಮ PWD ಅವರು.
ಆಗತ್ತಾ? ಆ ಶಕ್ತಿ ಇದೆಯಾ ಅವ್ರಿಗೆ? ಅದಕ್ಕೆ ಸರಿ ಮಾಡ್ರಿ ಅಂತ ಹೇಳ್ತೀರಿ.
ಓಕೆ ಸರ್, ನಾನು ಸರಿ ಮಾಡ್ತಾ ಅಂತ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಅವರು ಜೀವ ಕೊಡ್ತೀರಂತ ಹೇಳಿದ್ರೆ ಓಕೆ, ಹಂಗೆ ಇರ್ಲಿ. ಅವರಿಗೆ ಮರು ಜೀವನ ನೀವು ಕೊಡ್ತೀರಂತ ಹೇಳಿದ್ರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ನೀವು ಸರಿ ಮಾಡ್ಬೇಕು, ನಿಮ್ ಡ್ಯೂಟಿ ಸರ್. ಯಾಕಂತ ಹೇಳಿದ್ರೆ
ಹಾ,
ಹಾ ಜೀವ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಹಂಗೆ ಇರ್ಲಿ ಸರ್.
ಹೌದು. <laughs> ಅದು ಅಸಾಧ್ಯ, ಗೊತ್ತಾಯ್ತು. ನಿಮ್ಮ ಮಾರ್ಮಿಕವಾಗಿ ನೀವು ಹೇಳ್ತಾ ಇದ್ದೀರಿ. ನಿಮ್ಮ ಈ ಅಹವಾಲನ್ನ ಖಂಡಿತ ನಾವು ತಲುಪಿಸ್ತೇವೆ. ಎಲ್ಲರೂ ಎಚ್ಚರಿಕೆಯಿಂದ ಇರ್ರಿ ಅಂತಾನೆ ಹೇಳ್ತೇನೆ. ಧನ್ಯವಾದ ಮಾತಾಡೋದಕ್ಕೆ.
ಅಲ್ಲ ಸರ್, ಯಾಕಂತ ಹೇಳಿದ್ರೆ ನಾವು ಜೀವನದಲ್ಲಿ ಏನಂತ ಹೇಳೋದು ಅಂತ ಹೇಳಿದ್ರೆ, ಒಂದು ಜೀವ ಹೋಗಿದ ಮೇಲೆ ಅದು ಮರಳಿ ಸಿಗಲ್ಲ ಸರ್ ಯಾವುದು ಜೀವನ.
ಹೌದು, ಮರಳಿ ಸಿಗೋದಿಲ್ಲ. ಹೌದು ಹೌದು. ಧನ್ಯವಾದ ನಜೀರ್ ಮಾತಾಡೋದಕ್ಕೆ.
ಒಂದು ಮನುಷ್ಯ ಆಗಿರ್ಲಿ, ಒಂದು ಯಾವುದು ಪ್ರಾಣಿ ಆಗಿರ್ಲಿ, ಅದಕ್ಕೆ ಮರು ಜೀವನ ಸಿಗಲ್ಲ ಸರ್.
ಖಂಡಿತ ಖಂಡಿತ. ಓಕೆ, ಗರುಡ ಕರೆ ಮಾಡೋದಕ್ಕೆ ಧನ್ಯವಾದ.
ನೋಡಿ sir, please sir. Okay sir, thanks sir.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.